Hi friends, welcome to my YouTube channel. ನಾನು ನಿಮ್ಮ Madhugiri udugi lavanya. ಇವತ್ತಿನ ವಿಡಿಯೋದಲ್ಲಿ ಅಕ್ಕಪಡೆ ಅನ್ನೋದು ಎಲ್ಲ ಕಡೆ ನ್ಯೂಸ್ ಆಗಿದೆ. ಈ ಅಕ್ಕಪಡೆ ಅಂದರೆ ಏನು, ಅಕ್ಕಪಡೆಯಿಂದ ಏನು ಯೂಸು, ಅಕ್ಕಪಡೆ ಎಷ್ಟು ಅವರ್ ಡ್ಯೂಟಿ ಮಾಡುತ್ತೆ ಮತ್ತು ಅಕ್ಕಪಡೆ ಎಲ್ಲೆಲ್ಲಿದೆ ಅನ್ನೋದನ್ನು ಎಲ್ಲ ವಿಡಿಯೋ ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಅಕ್ಕಪಡೆದು ಒಂದು ಕಿರು ಪರಿಚಯದ ವಿಡಿಯೋ ಇದೆ, ಆ ವಿಡಿಯೋನ ನೋಡ್ಕೊಂಡು ಬನ್ನಿ.
ನಮ್ಮ ನಗರಗಳ ಪ್ರತಿಯೊಂದು ರಸ್ತೆ, ಪ್ರತಿಯೊಂದು ಮೂಲೆಯೂ ಒಂದು ಪ್ರತಿಜ್ಞೆಯ ನಿರೀಕ್ಷೆಯಲ್ಲಿದೆ. ಮಹಿಳೆಯರು, ಹೆಣ್ಣು ಮಕ್ಕಳು ಭಯವಿಲ್ಲದೆ ಓಡಾಡಬೇಕು, ಭಯವಿಲ್ಲದೆ ಕಲಿಯಬೇಕು, ಭಯವಿಲ್ಲದೆ ಕನಸು ಕಾಣಬೇಕು. ಇದು ಈಡೇರೋಕೆ ಒಂದು ಭದ್ರತೆಯ ಪ್ರತಿಜ್ಞೆ ಬೇಕು. ಈ ಪ್ರತಿಜ್ಞೆ ಮಾಡಿರೋರ ಹೆಸರೇ ಅಕ್ಕಪಡೆ.
ಸ್ಕೂಲ್ ಎಜುಕೇಶನ್ ಮುಗಿಸ್ಕೊಂಡು ಮತ್ತೆ ನೀವು ವಾಪಸ್ ಮನೆಗೆ ಹೋಗುವ ತನಕ ನಿಮ್ಮ ಸೇಫ್ಟಿ ನಮ್ಮ ಜವಾಬ್ದಾರಿ.
ಅಕ್ಕ ಪಡೆ, ಅಕ್ಕ ಪಡೆ, ನಮ್ಮ ಬಲ ನಮ್ಮ ನಂಬಿಕೆ. ಅಕ್ಕ ಪಡೆ, ಅಕ್ಕ ಪಡೆ, ಸ್ತ್ರೀ ಶಕ್ತಿ ಇವರ ಹೊಣೆ. ಅಕ್ಕ ಪಡೆ, ಅಕ್ಕ ಪಡೆ, ನಮ್ಮ ಬಲ ನಮ್ಮ ನಂಬಿಕೆ. ಅಕ್ಕ ಪಡೆ, ಅಕ್ಕ ಪಡೆ, ಸ್ತ್ರೀ ಶಕ್ತಿ ಇವರ ಹೊಣೆ.
ಯಾರಿವರು? ಅಕ್ಕಪಡೆ ಎಂದರೆ ಒಂದು ವಿಶೇಷ ಮಹಿಳಾ ಪೊಲೀಸ್ ಪಡೆ. ನಿಷ್ಠಾವಂತ ಮಹಿಳಾ ಪೊಲೀಸರು ಹಾಗೂ ತರಬೇತಿ ಪಡೆದ ಮಹಿಳಾ ಎನ್ಸಿಸಿ ಕೆಡೆಟ್ಗಳ ತಂಡ. ಸದಾ ಜಾಗೃತವಾಗಿದ್ದು ಎಚ್ಚರಿಕೆಯಿಂದ ಕೆಲಸ ಮಾಡುವುದರ ಜೊತೆಗೆ ತ್ವರಿತವಾಗಿ ನೆರವಿಗೆ ಸ್ಪಂದಿಸುವ ತಂಡ.
ಅಕ್ಕ ಪಡೆ ಅಂತಂದರೆ ಮಹಿಳೆಯರ ಸುರಕ್ಷತೆ, ಸುಭದ್ರತೆ, ಸ್ವಾಭಿಮಾನ ಸಂಕೇತವನ್ನು ಎತ್ತಿ ಹಿಡಿಲಿಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರ ಅಕ್ಕ ಪಡೆಯನ್ನು ನಿಮ್ಮ ಮುಂದೆ ಅಧಿಕಾರಿಗಳು, ಆಡಳಿತ, ಪೊಲೀಸ್ ಆಡಳಿತ ಈ ಒಂದು ಪ್ರಯತ್ನಕ್ಕೆ ಕೈ ಹಾಕಿ ಬಹಳಷ್ಟು ಸಕ್ಸಸ್ ಆಗಿದೆ.
ಆ ಕಮಾಂಡೋ ಯೂನಿಫಾರ್ಮನ್ನು ನಾವು ಕೊಟ್ಟಿದ್ದೇವೆ. ಕಮಾಂಡೋ ಯೂನಿಫಾರ್ಮ್ ಒಂದು ವುಮೆನ್ ಎಂಪವರ್ಮೆಂಟ್ಗೆ ಒಂದು ಸಿಂಬಲ್, ಮಹಿಳಾ ಒಂದು ಶೌರ್ಯಕ್ಕೆ ಅದು ಪ್ರತೀಕ. ಕಮಾಂಡೋ ಯೂನಿಫಾರ್ಮ್ ಹಾಕಿದ ಅಕ್ಕಪಡೆ ನಾವು ಸಶಕ್ತರಾಗಿದ್ದೇವೆ, we are empowered, ನಾವು ನಿಮ್ಮಲ್ಲೇ ಶಕ್ತಿ ತುಂಬಲು ಬಂದಿದ್ದೇವೆ ಅನ್ನುವ ಸಂದೇಶವನ್ನು ರವಾನೆ ಮಾಡ್ತಾರೆ.
ಸಂರಕ್ಷಿಸಿ ಅವರ ರಾಜ್ಯಕ್ಕೆ ಕಳಿಸ್ಕೊಟ್ಟಿರೋದು ಅಂತ ಅದು ಭಾಳ ಖುಷಿ ಆಯ್ತು ನನಗೆ. ವೆರಿ ವೆರಿ ಪ್ರೌಡ್ ಆಫ್ ಅಕ್ಕ ಪಡೆ.
ಕರ್ನಾಟಕ ಸರ್ಕಾರವು ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಸುರಕ್ಷತೆಗಾಗಿ ಮತ್ತು ದೌರ್ಜನ್ಯ ಅತ್ಯಾಚಾರವನ್ನು ತಡೆಗಟ್ಟೋದಕ್ಕೆ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಅಕ್ಕಪಡೆ ಎನ್ನುವುದನ್ನು ಎಲ್ಲರಿಗೂ ಪರಿಚಯ ಮಾಡ್ಕೊಂಡು ಕೊಡ್ತಾರೆ. ಈ ಪಡೆಯಲ್ಲಿ ತರಬೇತಿದಾರರಾದ ಎನ್ ಸಿ ಸಿ, ಗೃಹ ರಕ್ಷಕ ದಳರು, ಪೊಲೀಸ್ ಸಿಬ್ಬಂದಿಗಳು ಇರುತ್ತಾರೆ.
ಮತ್ತು ಇವರು.
ಶಾಲಾ ಕಾಲೇಜು, ಮಾರುಕಟ್ಟೆ, ಸಾರ್ವಜನಿಕ ಸ್ಥಳಗಳಲ್ಲಿ ಸಹಾಯ ಮಾಡೋದಕ್ಕೆ ಇವರು ಎಲ್ಲ ಕಡೆ ಇರ್ತಾರೆ. ಇವ್ರ ಮೂಲ ಉದ್ದೇಶ ಏನಂದರೆ ಮಕ್ಕಳ ಮತ್ತು ಮಹಿಳೆಯರ ಮೇಲೆ ದೌರ್ಜನ್ಯನ ಕಡಿಮೆ ಮಾಡೋದು, ಲೈಕ್ ಮಕ್ಕಳಿಗೂ ಮತ್ತು ಮಹಿಳೆಯರಿಗೆ ಸುರಕ್ಷತೆ ನೀಡುವುದು ಇವರ ಮೂಲ ಉದ್ದೇಶ ಆಗಿರುತ್ತೆ. ಇವ್ರು ಕಾರ್ಯನಿರ್ವಹಿಸುವ ಸಮಯ ಅಂತ ಬಂದರೆ twenty four into seven hours ಇವರು ಕೆಲಸ ಮಾಡ್ತಾ ಇರ್ತಾರೆ. ಮತ್ತು ಇವರು ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಎಂಟು ಗಂಟೆಗೆ ಒಂದು ಶಿಫ್ಟು ಅಂತ ಹೇಳ್ಬಿಟ್ಟು ಎರಡು ಶಿಫ್ಟ್ ಮಾಡಿಕೊಂಡು ಇವರು ಕೆಲಸ ಮಾಡ್ತಾರೆ. ಈ ಪಡೆಯು ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲೂ ಸ್ಥಾಪನೆ ಮಾಡಿದ್ದಾರೆ. ಮೊದಲ ಹಂತದಲ್ಲಿ ನೋಡ್ತಾ ಹೋದರೆ ಉಡುಪಿ, ಮೈಸೂರು, ಮಂಗಳೂರು, ಬೆಳಗಾವಿ, ಬೆಂಗಳೂರು, ತುಮಕೂರು ಸೇರಿದಂತೆ ಇನ್ನು ಏಳು ಜಿಲ್ಲೆಗಳಲ್ಲಿ ಈ ಪಡೆಯನ್ನು ಆರಂಭಿಸಲಾಗಿದೆ. ಈ ಪಡೆಗಾಗಿ ರಾಜ್ಯ ಸರ್ಕಾರವು ನೂರ ಹತ್ತು ಕೋಟಿ ಅನುದಾನವನ್ನು ಮಾಡಲಾಗಿದೆ. ಇದರ ಆರಂಭದಲ್ಲಿ ಹತ್ತು ಹತ್ತರಿಂದ ಹದಿನೈದು ಕೋಟಿ ರು ಅನ್ನು ಇವರು ಖರ್ಚು ಮಾಡಿದ್ದಾರೆ. ಇವರು ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಹೇಳಿರುವುದೇನೆಂದರೆ, ಮಹಿಳೆಯರೇ ಮತ್ತು ಹೆಣ್ಣು ಮಕ್ಕಳೇ, ನೀವು ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೀವಿ ಎನ್ನುವ ಭರವಸೆಯನ್ನು ನೀಡಿದ್ದಾರೆ. ನೀವೇನಾದರೂ ಸಂಕಷ್ಟದಲ್ಲಿದ್ದರೆ, ಮೀನ್ಸ್ ಎಲ್ಪ್ ಬೇಕಾಗಿದ್ರೆ ಅವರಿಂದ ನೀವು ಒನ್ ಒನ್ ಟುಗೆ ಕಾಲ್ ಮಾಡಿದ್ರೆ ನೀವು ಎಲ್ಲೇ ಇದ್ದರೂ ಅವರು ಬರ್ತಾರೆ. ಮತ್ತು ಮಹಿಳೆಯರಿಗೆ ಏನಾದರೂ ತೊಂದರೆ ಇದ್ದರೆ ಒನ್ ಏಯ್ಟ್ ಒನ್ಗೆ ಕಾಲ್ ಮಾಡಿದ್ರೆ ಒಂದು ಹೆಲ್ಪ್ ಮಾಡ್ತಾರೆ. ನೀವು ಎಲ್ಲಿಂದನೇ ಕಾಲ್ ಮಾಡಿದ್ರು ಅವ್ರಿಗೆ ಇನ್ಫಾರ್ಮೇಷನ್ ಹೋಗುತ್ತೆ, ನೀವು ಇಲ್ಲೇ ಇದ್ದೀರಾ ಅಂತ ಹೇಳ್ಬಿಟ್ಟು. ಮಕ್ಕಳಿಗೆ ಯಾವ ಹೆಲ್ಪ್ ಲೈನ್ ಕೊಟ್ಟಿದ್ದಾರೆ ಅಂದರೆ ಒನ್ ಜೀರೋ ನೈನ್ ಏಯ್ಟ್ ಅಂತ ಕೊಟ್ಟಿದ್ದಾರೆ. ಇದು ಮಕ್ಕಳಿಗೆ ಬೇಗ ಜ್ಞಾಪನಕ್ಕೆ ಬರಲಿ ಅಂತ ಹೇಳ್ಬಿಟ್ಟು ಟೆನ್ ನೈನ್ ಏಯ್ಟ್ನ ಉಲ್ಟಾ ಮಾಡಿಬಿಟ್ಟು ಕೊಟ್ಟಿದ್ದಾರೆ. ಮಕ್ಕಳ ಸಹಾಯವಾಣಿ ಸಂಖ್ಯೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ನೀವು ಕಾಲ್ ಮಾಡಿದ್ರೆ ನಿಮ್ಮನ್ನ ಬಂದುಬಿಟ್ಟು ಕಾಂಟ್ಯಾಕ್ಟ್ ಮಾಡ್ತಾರೆ. ನೀವು ಎಲ್ಲೇ ಇದ್ದರೂ ಸಹ ಇವ್ರು ಬಂದು ನಿಮಗೆ ಹೆಲ್ಪ್ ಮಾಡ್ತಾರೆ. I hope ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂದ್ಕೊತೀನಿ. ಈ ವಿಡಿಯೋ ಯೂಸ್ ಆಗಿದ್ದರೆ ಎಲ್ಲ ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for the watching.